ಈಗ ನನ್ಗೆ ಕೇಳಿಕ್ ಹೋದ್ರೆ ನಿನ್ಗೆ ಹಣ ಹಾಕಿದೀವಿ, ಅಕೌಂಟಿಗೆ ಹಣ ಹಾಕಿದೀವಿ ಅಂತ ನನ್ಗೆ ಇದ್ ಮಾಡಿ, ನಾನು ಹೋಗಿ ಅಕೌಂಟ್ ಚೆಕ್ ಮಾಡಿದಾಗ ಅಕೌಂಟ್ ಅಲ್ಲಿ ಹಣ ಬಂದಿರ್ಲಿಲ್ಲ. ಮತ್ತೆ ನಾ ಬಂದು ನಮ್ಮ ಸಂಘಕ್ಕೆಲ್ಲ ಭೇಟಿ ಕೊಡ್ಲಿಕ್ಕೆ ಒಂಬತ್ತು ವರ್ಷ ಸ್ಟಾರ್ಟ್ ಆಯ್ತು ಇವ್ರು.
ಒಂಬತ್ತು ವರ್ಷ ಆಯ್ತಲ್ಲ ಇವರು ಇಷ್ಟರ ತನಕ ನಿಮ್ಮ ನಿಮ್ಮನ್ನು ಬಿಡಿ, ಇವರು ಎಷ್ಟು ಸಂಘದ ಹಣವನ್ನು ಈ ತರ ಮಾಡಿರ್ಬೋದು?
ಹೌದೌದು. ಆಪರೇಷನ್ ನೀವು ಮಣಿಪಾಲದಲ್ಲಿ ಮಾಡುವಾಗ ಮಣಿಪಾಲದಲ್ಲಿ ಹೇಳಿದಂತೆ ನಿಮ್ಗೆ ದುಡ್ಡು ಬರ್ತದೆ ಅಂತ ಕಾರ್ಡ್ ಎಲ್ಲ ತಕೊಂಡ್ರಂತೆ. ಆಪರೇಷನ್ ಆಗಿ ಮಾರನೇ ದಿವಸ ಹೇಳ್ತಾರಂತೆ ನಿಮ್ಗೆ ದುಡ್ಡು ಕ್ಯಾನ್ಸಲ್ ಆಗಿದೆ, ಬರ್ಲೋದಿಲ್ಲ, ಮೂವತ್ತೊಂದ್ ಸಾವಿರ ರೂಪಾಯಿ ಬಿಲ್ ಆಗಿದೆ, ಕಟ್ಟಿ ಹೋಗಿ ಅಂದ್ರಂತೆ.
ಪಿ ಆರ್ ಕೆ ಹಣ.
ಅಷ್ಟಷ್ಟು ಹಣ ಬಡವರು ಕಟ್ಟೋದು ಹೌದಾ ಸರ್?
ಹೌದು, ಅದಕ್ಕೆ ಪಿ ಆರ್ ಕೆ ಅದು ನಿಮ್ಗೆ ಇದು ರಿಸಿಪ್ಟ್ ಏನಾದ್ರು ಕೊಟ್ಟಿದ್ದಾರಾ?
ಏನು ಇಲ್ಲ, ರೆಸೀಟ್ ಇಲ್ಲ, ಏನು ಇಲ್ಲ. ಕೇಳಿದ ತಕ್ಷಣ ಹೇಳ್ತಾರೆ ಅದಕ್ಕೆ ರೆಸೀಟ್ ಬರುದಿಲ್ಲ.
ಅದೆಲ್ಲ
ಅದೆಲ್ಲ ನಾವು ಕೇಳ್ತೀವಲ್ಲ ಸರ್, ಅದು ನಾವು ಕೆಟ್ಟವ್ರು ಅವರಿಗೆ. ನೀವು ಅದನ್ನೆಲ್ಲ ಕೇಳ್ಬಾರ್ದು.
ಹೌದು. ಹಾ ಹೌದು, ಕೇಳ್ಬಾರ್ದು.
ನಿಮ್ಗೆ ಯೋಜನೆದು ನಿಯಮ ಗೊತ್ತಿಲ್ವಾ?
ಗೊ-
ಯೋಜನೆದು ನೀವು ಯಾರ್ಯಾರು ಹೇಳಿದ ಮಾತು ಕೇಳಿ ಅದನ್ನೆಲ್ಲ ಕ್ವಶನ್ ಮಾಡೋದು. ಯಾಕಂದ್ರೆ ನನಗೆ ಬಜೆಟ್, ಭೀಮಾ ಪಾಲಿಸಿ ಎಲ್ಲ ಅವ್ರು ಯಾವ್ದು ಒಂದು ಬಿಟ್ಟಿಲ್ಲ ಸರ್.
ಕೇಳ್ತಾರೆ.
ನಮ್ಗೆ ಎಲ್ಲ ಮಾಡ್ಲೇಬೇಕಂತ ಒತ್ತಾಯ ಮಾಡಿ ಮಾಡ್ಸಿದ್ದಾರೆ, ಎಲ್ಲ ಮಾಡ್ಸಿದ್ದಾರೆ.
ಹೌದಾ?
ಈಗ ಮೈಕ್ರೋ ಬಜೆಟ್ ಎಪ್ಪತ್ ಸಾವಿರ ಕಟ್ಟಿದೀನಿ ಸರ್ ನಾನು. ಉಳಿತಾಯ ಇಪ್ಪತ್ತೈದು ಸಾವಿರ ಉಳಿತಾಯ ಇದೆ ಅಲ್ಲಿ. ಒಂದ್ ಲಕ್ಷದ ಹತ್ರ ನಮ್ದೇ ದುಡ್ಡಿದೆ ಅಲ್ಲಿ. ಮತ್ತೆ ಸೋಲಾರ್, ಬಿಸಿ ನೀರಿಗೆ ಸೋಲಾರ್ ಹಾಕ್ತೀವಿ ಸರ್ ಮೂವತ್ತೊಂದ್ ಸಾವಿರ ರೂಪಾಯಿ ಕೊಟ್ಟು.
ಎಷ್ಟ
ಹ್ಮ್.
ಸೋಲಾರ್ದು ಅನುದಾನ ಬರ್ತದೆ ನಿನ್ಗೆ ಐದ್ ಸಾವಿರ ಅಂದ್ರೆ ಅದು ಬಂದಿಲ್ಲ. ಅದು ಕೇಳುವಾಗ ಹೇಳ್ತಾರೆ ಏಳ್ನೂರು ರೂಪಾಯಿ ಬರ್ತದೆ, ಏಳ್ನೂರು ರೂಪಾಯಿ ನೀನೇ ಇಟ್ಕೊ ಅಂದೆ ನಾನು.
ಹಲೋ, ನಮಸ್ತೆ.
ಸರ್ ನಮಸ್ತೆ, ನಾವು kundapura ತಾಲೂಕು ಉಡುಪಿ ಜಿಲ್ಲೆ ಹೊಸಂಗಡಿಯಿಂದ ಮಾತಾಡ್ತಾ ಇರೋದು.
ಹಾ ಹೇಳಿ ಅಮ್ಮ.
ಅದು ಧರ್ಮಸ್ಥಳ ಸಂಘದ್ದು ಹಣ ಕಟ್ತಾ ಇಲ್ಲ ನಾವು, ಐದು ವಾರ ಆಯ್ತು ಸರ್. ಅದೆಂತ ಅಂದ್ರೆ ಸರ್, ನನ್ಗೆ ಜೀವನ್ ಮಧುರದ ಐದು ಬಾಂಡಿಂದು ಹಣ ಬರ್ಲಿಕ್ಕಿತ್ತು. ಅದು ಹತ್ತು ವರ್ಷ ಆಯ್ತು ನಾನು ಕಟ್ಟಿ.
ಹಾ.
ಅದು ಅರ್ಧಕ್ಕೆ ನಿಲ್ಸಿದೀವಿ, ಬೇಕಾದ್ರೆ ಹಣ ತಗೋಬೋದು ಅಂತ ಹೇಳಿದ್ರೆ ನಾನು ಅದಕ್ಕೆ ಹಣಕ್ಕೆ ಈಗ ಬಾಂಡ್ ಮೇಡಮ್ ಕೈಲಿ ಮೇಡಮ್ ಕಳೆದು ಹಾಕಿದ್ದಾರೆ ಬಾಂಡ್, ನಂದು ಐದು ಬಾಂಡು.
ಅವ್ರ ಅವ್ರ ಹತ್ರ ಇಲ್ಲ ಈಗ?
ಈಗ ಅವ್ರ ಹತ್ರ ಇಲ್ಲ, ಕಳೆದು ಹಾಕಿದ್ದಾರೆ, ನನ್ನ ಬಾಂಡ್ ಕಳೆದು ಹಾಕಿದ್ದಾರೆ.
ಹಾ.
ಈಗ ನನ್ಗೆ ಕೇಳಿಕ್ ಹೋದ್ರೆ ನಿನ್ಗೆ ಹಣ ಹಾಕಿದೀವಿ, ಅಕೌಂಟಿಗೆ ಹಣ ಹಾಕಿದೀವಿ ಅಂತ ನನ್ಗೆ ಇದ್ ಮಾಡಿ, ನಾನು ಹೋಗಿ ಅಕೌಂಟ್ ಚೆಕ್ ಮಾಡಿದಾಗ ಅಕೌಂಟ್ ಅಲ್ಲಿ ಹಣ ಬಂದಿರ್ಲಿಲ್ಲ. ಮತ್ತೆ ನಾ ಬಂದ್ ಹೇಳ್ದೆ, ನನ್ಗೆ ಹೇಳ್ದೆ ಕೇಳ್ದೆ ಹೋಗಿ ನನ್ನ ಅಕೌಂಟ್ ಅನ್ನ ಅವ್ರು ಚೆಕ್ ಮಾಡಿದ್ದಾರೆ.
ಹಾ.
ಮೇಡಮ್, ಸೂಪರ್ವೈಸರ್ ಮೇಡಮ್ ಮತ್ತೆ ನಮ್ದು ಸೇವಾ ಪ್ರತಿನಿಧಿ ಅಂತ ಇರ್ತಾರಲ್ಲ, ಅವ್ರು ಚೆಕ್ ಮಾಡಿದ್ದಾರೆ.
ಹಾ, ಕಂಪ್ಲೇಂಟ್ ಮಾಡ್ಬೇಕಿದೆ.
ನಾನು ಅದು ನಾನು ನಾನು ಹೇಳ್ದೆ, ನಾನೇನ್ ಹೇಳ್ದೆ ಅಂದ್ರೆ ನನ್ಗೆ ಗೊತ್ತಿಲ್ದಂಗೆ ನನ್ನ ಅಕೌಂಟ್ ಚೆಕ್ ಮಾಡ್ಲಿಕ್ಕೆ ನಿಮ್ಗೆ ಹೇಳಿದ್ದೆ ಯಾರು ಅಂತ ನಾನು ಕ್ವಶನ್ ಮಾಡಿದೆ ಅವರಿಗೆ.
ಹಾ.
ಕ್ವಶನ್ ಮಾಡಿದಾಗ ಅವರು, ನಾನ್ ಬ್ಯಾಂಕ್ ಮ್ಯಾನೇಜರ್ಗೆ ಸಹ ಫೋನ್ ಮಾಡಿದೆ. ಫೋನ್ ಮಾಡಿ ಹೇಳಿದೆ, ನನ್ನ ಪರ್ಮಿಷನ್ ಇಲ್ಲದೆ ನೀವು ಹೆಂಗೆ ಕಂ ಇದು ಮಾಡಿದ್ರಿ, ಅಕೌಂಟ್ ಚೆಕ್ ಮಾಡಿದ್ರಿ ಸರ್ ಅಂತ.
ಹಾ.
ಅವಾಗ ಅವ್ರ ಮ್ಯಾನೇಜರ್ ಅಂದ್ರೆ ಸ್ವಲ್ಪ ನಮ್ಗೆ ಸ್ವಲ್ಪ ಕ್ಲೋಸ್ ಇದ್ದಾರೆ, ಒಳ್ಳೆ ಜನನ ಅವರು, ಹಂಗೆಲ್ಲ ಇದು ಮಾಡೋದಿಲ್ಲ.
ಹಾ.
ಅಂದ್ರೆ ಅವ್ರು ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾನು ಅಂದ್ರೆ ಇಂತಿಂತ ಹಣ ಬಂದಿದೆ ಅಷ್ಟೇ ಹೇಳಿದ್ದು ಹೊರತು ನಾನು ಅಕೌಂಟ್ ಚೆಕ್ ಮಾಡಿ ಫುಲ್ ಡೀಟೇಲ್ ಕೊಟ್ಟಿಲ್ಲ ಅವ್ರಿಗೆ ಅಂತ ಅವ್ರು ಹೇಳಿದ್ರು.
ಅಲ್ಲ, ಆದ್ರೂ ಆದ್ರೂ ಕೂಡ ಅದನ್ನು ಹೇಳುವ ಅವಶ್ಯಕತೆ ಇಲ್ಲಲ್ಲ ಅವರಿಗೆ.
ನಾನು ಆಮ್ ಅದು ಅವಶ್ಯಕತೆ ಇಲ್ಲ, ಹೌದು. ಆದ್ರೆ ಅವರು ತಪ್ಪು ಒಪ್ಕೊಂಡಿದ್ದಾರೆ. ಮ್ಯಾನೇಜರ್ ಹೇಳಿದ್ರು ನೀವ್ ಏನು ಹೇಳಿದ್ರು ನಾವು ಅದಕ್ಕೆ ಇದ್ದಿದ್ದೀವಿ ಅಂತ. ನಾನು ಆಮೇಲೆ ಹೇಳಿದ್ರು, ನಮ್ಮ ಮನೆಯವ್ರು ಹೇಳಿದ್ರು. ಆ ನಾನು ಹೇಳಿದೆ ಮೇಡಮಿಗೆ ಫೋನ್ ಮಾಡಿ. ಮೇಡಮ್ ಆದ್ಮೇಲೆ ನನ್ಗೆ ಫೋನ್ ಮಾಡಿಲ್ಲ, ಬೇರೆ ಬೇರೆಯವ್ರ ಹತ್ರ ಫೋನ್ ಮಾಡ್ಸಿದ್ದಾರೆ.
ಹಾ.
ನಾನು ಅವ್ರಿಗೆ ಹೇಳಿದೆ, ಒಕ್ಕೂಟದ ಅಧ್ಯಕ್ಷರ ಹತ್ರ ಫೋನ್ ಮಾಡಿ, ನಾನು ಒಕ್ಕೂಟದ ಅಧ್ಯಕ್ಷರಿಗೆ ಹೇಳಿದೆ, ಮೇಡಮ್ ಲೋನ್ ಕೊಟ್ಟವರು, ನಾನ್ ಲೋನ್ ಕಟ್ಟೋಳು, ಅವ್ರು ನನಗೆ ಫೋನ್ ಮಾಡ್ಲಿ, ಅವ್ರು ನನ್ನ ಮನೆ ಬಾಗ್ಲಿಗೆ ಬರುವವರೆಗೂ ನಾನ್ ಲೋನ್ ಕಟ್ಟುದಿಲ್ಲ, ನೀನ್ ಅದ್ರ ಬಗ್ಗೆ ಮಾತಾಡ್ಲಿಕ್ಕಿಲ್ಲ ಅಂತ ನಾನು ಅಧ್ಯಕ್ಷರಿಗೆ ಹೇಳಿದೆ.
ಹಾ.
ಅದು ಮೂರು ವಾರದಿಂದ ನನ್ಗೆ ಯಾವ್ದು ಫೋನ್ ಬಂದಿಲ್ಲ, ನೀವು ಹಣ ಕಟ್ಟಿ ಅಂತ ನನ್ಗೆ ಹೇಳೂ ಇಲ್ಲ ಅವ್ರು.
ಹಾ.
ಈಗ ನಮ್ಮ ಸಂಘದ ಸದಸ್ಯರಿಗೆ ಹೇಳ್ತಾ ಇದ್ದಾರೆ, ಒಂಬತ್ತು ನಾವು ಹತ್ತು ಜನ ಇದೀವಿ ಸದಸ್ಯರು.
ಹಾ.
ಈಗ ಅವ್ರಿಗೆ ಹೇಳ್ತಾ ಇದಾರಂತೆ ಅವಳು ಲೋನ್ ಕೊಟ್ಟಿಲ್ಲ ಅಂದ್ರೆ ನೀವೆಲ್ಲ ಸೇರ್ಸಿ ಹಾಕ್ಬೇಕು. ಅವ್ರು ಹೇಳಿದ್ರು ನಾವೆಲ್ಲ ಸೇರ್ಸಿ ಎಂತಕ್ ಹಾಕೋದು, ನಾವು ಹಾಕುದಿಲ್ಲ, ಅವಳ ಲೋನ್ ಎಲ್ಲ ನನ್ ಲೋನ್ ಯಾರು ಮಾಡಿ ನಾವ್ ಯಾರು ಲೋನ್ ಕೊಟ್ಟುದಿಲ್ಲ ಅಂತ ಹೇಳಿದ್ರಂತ ಅವ್ರೀಗ.
ಹಾ ಒಳ್ಳೇದಾಯ್ತು.
ಈಗ ಕಳೆದವರ ಲೋನ್ ತಕೊಂಡಿದ್ದಾರೆ, ನಂದು ತಕೊಂಡಿಲ್ಲ, ಅವ್ರದ್ದೆಲ್ಲ ತಕೊಂಡಿದ್ದಾರೆ. ಈಗ ನಾಳೆ ನಮ್ದು ಕಲೆಕ್ಷನ್, ನಾಳೆ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಸರ್ ನನ್ಗೀಗ.
ಹಾ ಹಾ ಇಲ್ಲ, ನೀವು ನೀವು ಬಾಕಿದವರು ಬಾಕಿದವರ ಹತ್ರ ಎಲ್ಲ ಹತ್ರ ಮಾತಾಡಿದ್ದೀರಾ?
ಹ್ಮ್
ನಿಮ್ಮ ಸಂಘದ ಸದಸ್ಯರ ಹತ್ರ ಮಾತಾಡಿದ್ದೀರಾ ನೀವೆಲ್ಲ?
ಸಂಘ ಸದಸ್ಯರ ಹತ್ರ ಮಾತ್ ಸಂಘ ಸದಸ್ಯರು ಅಂತಿದ್ದಾರೆ. ಈಗ ಅವ್ರು ಕಂಪ್ಲೇಂಟ್ ಕೋರ್ಟ್ ಕಚೇರಿ ಅಂದ್ರೆ ನಮ್ಗೆ ಭಯ ಆಗ್ತದೆ, ನಮ್ದು ಹಣ ನಾವು ಕಟ್ತೇವೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ
ನೀವು ನೀವು ಹೇಳಿ, ಕೋರ್ಟ್ ಕಚೇರಿ ಅಂತ ಹೋಗ್ಲಿಕ್ಕೆ ಅದಕ್ಕೆ ಡಾಕ್ಯುಮೆಂಟೇ ಇಲ್ಲ.
ಅದು ನಾವು ಎಲ್ಲ ರೀತಿಯಲ್ಲೂ ಹೇಳಿ ಆಯ್ತು. ಆದ್ರೆ ನಾವು ಒಂದು ಸ್ವಲ್ಪ ಜನ ನಮ್ ಪರವಾಗಿ, ಸ್ವಲ್ಪ ಜನ ಅವರು ಹೇಳ್ದಂಗೆ ಕೇಳ್ತಾರೆ. ನಾವ್ ಹೇಳ್ದೆ, ನಾನ್ ಅದಕ್ಕೆ ಹೇಳ್ದೆ ನಂದು ಎಲ್ ಐ ಸಿ ಹಣ ಬಂದಿಲ್ಲ, ಮತ್ತೆ ಅದು ಬಡ್ಡಿ ಮತ್ತೆ ಪಿ ಆರ್ ಕೆ ಅದೆಲ್ಲ ಎಂತ ಅಂತ ನಾವು ವಿಚಾರ್ಥ ಆಗುವವರೆಗೂ ನಾನ್ ಲೋನ್ ಕಟ್ಟುದಿಲ್ಲ ಅಂತ ಹೇಳಿದೆ ನಾನು ಖುಲ್ಲಾಗಿ.
ಹಾಂ ಹಾಂ
ನನ್ನ ಅಕೌಂಟ್ ಚೆಕ್ ಮಾಡಿದ್ದು ಒಂದ್ ತಪ್ಪು.
ಹಾಂ
ಮತ್ತೆ ನನ್ಗೆ ಹೇಳಿದ್ರು ಅವ್ರು ನಿಮ್ದು ಒಕ್ಕೂಟದ ಸದಸ್ಯರಿಗೆಲ್ಲ ಕಳಿಸಿ ನಿನ್ ಮನೆಗೆ ದಾಳಿ ಮಾಡಿಸ್ತೇನೆ ಅಂತ ಹೇಳಿದ್ರು ನನ್ಗೆ ಫೋನಲ್ಲಿ.
ಮೊದಲು ದಾಳಿ ದಾಳಿ ಮಾಡಿಸ್ಲಿ ಅವರು.
ನಾನ್ ಅದೇ ಹೇಳಿದೆ, ನಮ್ಮ ಮನೆಯವರು ನಮ್ಮ ಮತ್ತೆ ನಮ್ಮ ತಮ್ಮ ಎಲ್ಲ ಹೇಳಿದ್ರು ನೀವು ಮೊದಲು ದಾಳಿ ಮಾಡಿಸಿ ಆಮೇಲೆ ನಾವು ಲೋನ್ ಕಟ್ಟುದು ಎಂತ ಅಂತ ವಿಚಾರ ಮಾಡ್ತೇವೆ, ಫಸ್ಟ್ ದಾಳಿ ಮಾಡಿ. ಆಮೇಲೆ ನಾನ್ ಹೇಳ್ದೆ ನನ್ನ ಕಂಪ್ಲೇಂಟ್ ಈಗ ನಾನು ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತಾ ಇದ್ದೇನೆ, ನಾನು ನನ್ನ ಅಕೌಂಟ್ ಹೆಂಗ್ ಓಪನ್ ಮಾಡಿದ್ರಿ ನೀವು ಅಂತ ನಾನು ಕೇಳಿದೆ ಅವರಿಗೆ.
ಹ್ಮ್. ನೀವು ಡೈರೆಕ್ಟ್ ನೀವು ಹೇಳಿ, ನಾನು ಸಿವಿಲ್ ಕೋರ್ಟಿಗೆ ಕಂಪ್ಲೇಂಟ್ ಮಾಡ್ತಾ ಇದ್ದೇನೆ ಈಗ ನಿಮ್ಮ ಹೆಸರಲ್ಲಿ.
ಅದ್ ಹ್ಮ್ ಹಾ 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 ಆ ಸೇವಾ ಪ್ರತಿನಿಧಿ ಸವಿತಾ ಮತ್ತೆ ಸುಪ್ರಜ ಸವಿತಾ, ಇಬ್ರು ಸವಿತಾನೆ ಅವರು.
ಯಾರೆಲ್ಲ ಹೋಗಿದ್ದಾರೆ, ಯಾರೆಲ್ಲ ಹೋದ್ದು ಅಲ್ಲಿಗೆ? ಸವಿತಾ, ನೀ ಅವರ ನಂಬರ್ ಕಾಂಟ್ಯಾಕ್ಟ್ ನಂಬರ್ ಉಂಟಾ?
ಹೌದು ಹೌದು, ಇದೆ ಇದೆ.
ಆ ನಂಬರನ್ನು ನೀವು ಹೇಳಿ ಅಂತ, ಯಾವ ಯಾವ ನಂಬರ್ ಹೇಳಿ ಅಂತೊಮ್ಮೆ.
ನಿಮ್ಗೆ ಹೇಳ್ಬೇಕಾ ಸರ್ ನಂಬರ್ ಈಗ?
ಹಾಂ ಹೇಳ್ಬೇಕಾ? ಇಬ್ಬರು ನಂಬರ್, ಸೇವಾ ಪ್ರತಿನಿಧಿ ಮತ್ತು ಸೇವಾ ಪ್ರತಿನಿಧಿ ನಂಬರ್ ಹೇಳಿ ಫಸ್ಟ್. ಇವರು ಇದ್ಯಾರು ಸೇವಾ ಪ್ರತಿನಿಧಿ ಅಲ್ವಾ?
ಹಾ, ಇದು ಸೇವಾ ಪ್ರತಿನಿಧಿ ಸಿದ್ದಾಪುರದಲ್ಲಿ ಇರೋದು ಅವರು, ಹೊಸಂಗಡಿ ಹತ್ರ ಸಿದ್ದಾಪುರ, ಎಂಟು ಕಿಲೋಮೀಟರ್ ಆಗತ್ತೆ ಇಲ್ಲಿಂದ ಅಲ್ಲಿಗೆ.
ಎಂಟು ಎಂಟು ಕಿಲೋಮೀಟರ್ ದೂರ ಇರುವುದು ನಿಮ್ಮ ಮನೆಯಿಂದ.
ಹೌದು, ಎಂಟು ಕಿಲೋಮೀಟರ್ ದೂರ. ಅವರು ಊರು ಆದ್ಮೇಲೆ ನಮ್ದು ಊರು ಹೊಸಂಗಡಿ ಆಗ್ ಬರ್ತದೆ.
ಹೊಸಂಗಡಿ ಬರ್ತದಲ್ಲ. ಹಾ, ಇವರು ಸೇವಾ ಪ್ರತಿನಿಧಿ ಅಲ್ವಾ?
ಹೌದೌದು. ಇವರು ಸೇವಾ ಪ್ರತಿನಿಧಿ. ಇವರು
ಇವರು ಎಷ್ಟು ಇವರು ವರ್ಷ ಎಷ್ಟು ವರ್ಷ ನಿಮ್ಮ ನೀವು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ?
ಇವರು ಒಂದು ಸಾಧಾರಣ ಒಂದು ಎಂಟು ಒಂಬತ್ತು ವರ್ಷ ಆಯ್ತು ಸರ್.
ಎಂಬತ್ತು ಒಂಬತ್ತು ವರ್ಷ ಆಯ್ತಲ್ಲ?
ಹಾ, ಒಂಬತ್ತು ವರ್ಷ ಆಯ್ತು. ನಮ್ಮ ಸಂಘಕ್ಕೆಲ್ಲ ಭೇಟಿ ಕೊಡ್ಲಿಕ್ಕೆ ಒಂಬತ್ತು ವರ್ಷ ಸ್ಟಾರ್ಟ್ ಆಯ್ತು ಇವರು.
ಒಂಬತ್ತು ವರ್ಷ ಆಯ್ತಲ್ಲ. ಇವರು ಇಷ್ಟರ ತನಕ ನಿಮ್ಮ ನಿಮ್ಮನ್ನು ಬಿಡಿ, ಇವರು ಎಷ್ಟು ಸಂಘದ ಹಣವನ್ನು ಈ ತರ ಮಾಡಿರ್ಬೋದು ಅವರು?
ಹೌದೌದು. ಸುಮಾರು ಮಾಡಿದ್ರೆ ಇಲ್ಲಿ ಬರ್ಲಿಕ್ಕಿದೆ ಸರ್. ಇನ್ನು ನಮ್ಮ ಮಾಯಿಗೆ ಬರ್ಲಿ, ನಮ್ಮ ಮಾವನ ಹೆಂಡತಿಗೆ ಹಣ ಬರ್ಲಿಕ್ಕಿದೆ, ನಮ್ಮ ಅಮ್ಮ ಅವ್ರಿಗೆ ಒಂದ್ ಬಾಂಡಿನ ಹಣ ಬರ್ಲಿ, ನಮ್ಮ ಮೊನ್ನೆ ನಮ್ಮ ತಮ್ಮ ಜೋರ್ ಮಾಡ್ದಾಗ ಹಣ ಹಾಕ್ಸಿದ್ದಾರೆ ಅವರು.
ಇದೆಲ್ಲ ಇವರು ತಿಂದಿ, ಇವರು ಮತ್ತು ಸೂಪರ್ವೈಸರ್ ಇದ್ದಾರಲ್ಲ, ಇವರು ಇಬ್ಬರು ಸೇರಿ ತಿಂದಿರ್ಬೋದು ಡೌಟು.
ಹಾ, ಆಯ್ತಾ, ನಾನ್ ಅದೇ ಕೇಳಿ ಆಯ್ತು, ಎಲ್ಲಾ ಕೇಳಿ ಆಯ್ತು ಎಲ್ಲ.
ಹ್ಮ್
ಅವ್ರು ಹೇಳ್ತಾರೆ ನಿನ್ನ ಅಕೌಂಟಿಗೆ ನಾವು ಹಣ ಹಾಕಿದ್ದೇವೆ. ನನ್ ಹೇಳ್ದೆ ನನ್ನ ಅಕೌಂಟಿಗೆ ನಾ ಹಣ ಹಾಕಿದ್ ನನ್ನ ಅಕೌಂಟ್ ಅಲ್ಲಿ ಇರ್ತದಲ್ಲ,
ಅಲ್ಲ, ನಿಮ್ಮ ಅಕೌಂಟಿಗೆ ಹಣ ಬಂದಿದೆ ಇಲ್ಲಲ್ಲ?
ನಮ್ಮ ಹಣಗೆ ಅಕೌಂಟಿಗೆ ಬಂದಿಲ್ಲಲ್ಲ ಹಣ.
ಬರಲಿಲ್ಲ. ಹಾಗಾದ್ರೆ ಅವರಿಗೆ ನಿಮ್ ಈಗ ಅವ್ರು ಚೆಕ್ ಮಾಡ್ಲಿಕ್ಕೆ ಹಾ ಹಾ
ಬರ್ಲಿಲ್ಲ ಬರ್ಲಿಲ್ಲ ಒಂದು ಸರ, ಬರ್ಲಿಲ್ಲ ಒಂದು. ಮತ್ತೆ ನಾನ್ ಹೇಳ್ದೆ ನನ್ನ ಅಕೌಂಟಿಗೆ ಹಣ ಬಂದಿದ್ದಿದ್ರು ನಾನೀಗ ತೆಗೆಯೋದಿಲ್ಲ, ನೀನ್ ಹ್ಯಾಂಗೆ ಅಕೌಂಟ್ ಚೆಕ್ ಮಾಡಿದ್ಯಲ್ಲ ಅದು ನನ್ಗೆ ಫಸ್ಟ್ ಹೇಳಂದಿದ್ದೀನಿ ನಾನು.
ಹಾ
ನನ್ನ ಹಣ ನನ್ನ ಅಕೌಂಟ್ ಹ್ಯಾಂಗ್ ನೀವು ಓಪನ್ ಮಾಡಿದ್ರಿ ಅದು ಫಸ್ಟ್ ನಮ್ಗೆ ತಿಳಿಸಿ ಅಂತ ಹೇಳಿದೆ. ಅದಕ್ಕೋಸ್ಕರ ನನ್ಗೆ ಯಾರು ಮಾತಾಡ್ಲಿಕ್ಕೆ ಬರ್ತಾ ಇಲ್ಲ ಅವ್ರೀಗ ನನ್ಗೆ ಹತ್ರ.
ಇನ್ನು ಎರಡನೇದಾಗಿ ನಿಮ್ಮ ಅವರು ಸೂಪರ್ವೈಸರ್ ಇದ್ದಾರಲ್ಲ, ಸವಿತಾ ಅಲ್ವಾ, ಅವರ ನಂಬರ್ ಹೇಳಿ.
ಹಾ, ಹೌದೌದು ಹೌದು ಹೌದು. ಹಾ, ಅವ್ರ ನಂಬರ್ ಕೊಡ್ತೇವೆ ಸರ್, ಒಂದ್ ನಿಮಿಷ.
ಹಾಂ ಸೇವಾ
ಹಾ ಸರ್, ಇದು ಇದು ಎಫ್ ಎಸ್ ಇದು ಇವ್ರು ಸೇವಾ ಪ್ರ- ಇವರು ಸೂಪರ್ವೈಸರ್ ಸವಿತಾ, ಅವರು ಸೇವಾ ಪ್ರತಿನಿಧಿ ಸವಿತಾ.
ಸೂಪರ್ವೈಸರ್, ಹಾ ಸೂಪರ್ವೈಸರ್ ಸವಿತಾ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹಾ ಸರಿ.
ಮತ್ತೆ ನಮ್ಗ ಮಾವನ್ ಹೆಂಡತಿಗೆ ಮೊನ್ನೆ ಇಲ್ಲಿ ಗಂಟ್ಲ ಹತ್ರ ಗುಳ್ಳೆ ಆಗಿತ್ತು ಅಂತ ಮಣಿಪಾಲದಲ್ಲಿ ಆಪರೇಷನ್ ಮಾಡ್ಸಿದ್ದಾರೆ.
ಹಾ ಹಾ
ಅವರು ಇದು ಮಾಡಿದ್ರು, ಎಂತ ಸುರಕ್ಷೆ ಮಾಡಿದ್ರು.
ಹಾ
ಆಪರೇಷನ್ ನೀವು ಮಣಿಪಾಲದಲ್ಲಿ ಮಾಡುವಾಗ ಮಣಿಪಾಲದಲ್ಲಿ ಹೇಳಿದ್ರಂತೆ ನಿಮ್ಗೆ ದುಡ್ಡು ಬರ್ತದೆ ಅಂತ ಕಾರ್ಡ್ ಎಲ್ಲ ತಕೊಂಡ್ರಂತೆ. ಆಪರೇಷನ್ ಆಗಿ ಮಾರನೇ ದಿವಸ ಹೇಳ್ತಾರಂತೆ ನಿಮ್ಗೆ ದುಡ್ಡು ಕ್ಯಾನ್ಸಲ್ ಆಗಿದೆ, ಬರ್ಲೋದಿಲ್ಲ, ಮೂವತ್ತೊಂದ್ ಸಾವಿರ ರೂಪಾಯಿ ಬಿಲ್ ಆಗಿದೆ, ಕಟ್ಟಿ ಹೋಗಿ ಅಂದ್ರಂತೆ.
ಹೌದಾ? ನೀವು ಅವತ್ತು
ಅವ್ರೀಗ ಕಟ್ಟಿ ಬಂದ್ ಅವ್ರೀಗ ಕಟ್ಟಿ ಬಂದಿದ್ದಾರೆ ಪಾಪ. ಈಗ ಅವ್ರಿಗೆ ಅಂತ ಇದಾರಂತೆ, ನೀವು ಅದನ್ನೆಲ್ಲ ರೆಕಾರ್ಡ್ಸ್ ಇದು ಚೀಟಿ ಎಲ್ಲ ತಂದು ಆಫೀಸಿಗೆ ಕೊಡಿ, ನಾವು ಎಷ್ಟು ಬರ್ತದೆ ಅಷ್ಟು ಹಾಕ್ತೇವೆ ಅಂತ ಹೇಳಿದಾರಂತೆ.
ನೀವು ಅವರ ಹತ್ರ ನಿಮ್ಮ ಅವರ ಹತ್ರ ಹೇಳಿ, ಇನ್ನು ಲೋನ್ ಕಟ್ಟುವುದನ್ನು ನಿಲ್ಲಿಸಿ, ಅದು ಹಣ ಬಂದ ಮೇಲೆ ಕಟ್ತೇನೆ ಅಂತ ಹೇಳಿ.
ಹಾ ಸರ್, ನಾನು ಒಂದ್ ನಂಬರ್ ಕೊಡ್ತೇನೆ, ನಮ್ಮ ಮಾವನ್ ನಂಬರ್ ಕೊಡ್ತೇನೆ, ಅವ್ರಿಗೆ ನೀವು ಒಂಚೂರು ಹೇಳ್ತೀರಾ ಸರ್?
ನಂಬರ್ ನಿಮ್ಗೆ ನಾನು ವಾಟ್ಸಪ್ ಅಲ್ಲಿ ಕಳಿಸಿ, ಇದೇ ನಂಬರಲ್ಲಿ ವಾಟ್ಸಪ್ ಉಂಟು,
ಹಾ, ನಮ್ಮ ಮಾವನ್ ನಂಬರ್ ಕಳಿಸ್ತೇನೆ ನಿಮ್ಗೆ. ಅಂದ್ರೆ ನಾನ್ ಹೇಳಿದ್ದೀನಿ ಅವ್ರಿಗೆ, ಅವ್ರು ಎಂತ ಮಾಡ್ತಾ ಇದಾರೆ ಅಂದ್ರೆ ಸುರಕ್ಷೆ ಒಂದು ಹಾಕ್ತಾ ಇಲ್ಲ, ಲೋನ್ ಅಂದ್ರೆ ಹೆಂಗಸ್ರೆಲ್ಲ ಬೈತಾರಂತ ಅವ್ರು ನಮ್ಮ ಮಾಮಿಗೆ ಹುಷಾರಿಲ್ಲಲ್ಲ.
ಕಳಿಸಿ. ಏನ್ ಏನಿದ್ರು ಕಟ್ಟೋದು ಬೇಡ. ಈಗ ನಿಮ್ಗೆ ನೋಡಿ ಒಂದೇ ಒಂದು ಪಾಯಿಂಟ್, ಯಾಕಂದ್ರೆ ನೀವು ಎಲ್ಲರೂ ನೀವು ನಿಮ್ದು ಐದು ಬಾಂಡಿದ ಹಣ ಬರ್ಲಿಕ್ಕುಂಟು, ಆ ಕಡೆಯಿಂದ ಅವರ ಅವರದ್ದು ಇದು ಬರ್ಲಿಲ್ಲ
ಹಾ ಹಾ ಹೌದೌದು. ಹಾ, ಹಾಗಾದ್ರೆ ನಮ್ಮ ಮಾವನ್ ಹೆಂಡತಿದ್ದು ಹಣ ಬರ್ಲಿಲ್ಲ, ಮತ್ತೆ ನಮ್ದು ಸುರಕ್ಷೆ ಹಣ ಬರ್ಲಿಲ್ಲ.
ಬರ್ಲಿಲ್ಲ
ಸುಮಾರು ಪಿ ಆರ್ ಕೆ ಹಣ ಅಂತ ಹತ್ತೊಂಬತ್ತು ಹದಿನೈದು ಸಾವಿರ ರೂಪಾಯಿ ಒಬ್ಬರು ಸದಸ್ಯರಿಗೆ ಹಾಕಿದ್ದಾರೆ, ಹದಿನೈದು ಸಾವಿರ ರೂಪಾಯಿ ಹದಿನಾರು ಸಾವಿರ ರೂಪಾಯಿ ಹಾಕಿದ್ದಾರೆ ಪಿ ಆರ್ ಕೆ ಹಣ.
ಬ- ಹ್ಮ್
ಅಷ್ಟಷ್ಟು ಹಣ ಬಡವರು ಕಟ್ಟೋದು ಹೌದಾ ಸರ್?
ಹೌದು. ಅದಕ್ಕೆ ಪಿ ಆರ್ ಕೆ ಅದು ನಿಮ್ಗೆ ಇದು ರಿಸಿಪ್ಟ್ ಏನಾದ್ರು ಕೊಟ್ಟಿದ್ದಾರಾ?
ಏನು ಇಲ್ಲ, ರಸೀಟ್ ಇಲ್ಲ, ಏನು ಇಲ್ಲ. ಕೇಳಿದ ತಕ್ಷಣ ಹೇಳ್ತಾರೆ ಅದಕ್ಕೆ ರಸೀಟ್ ಬರುದಿಲ್ಲ.
ಯಾಕೆ ಬರುದಿಲ್ಲ? ಈಗ ನೋಡಿ, ನಾವು ಗಾಡಿಗೆ ಒಂದು ಇನ್ಸೂರೆನ್ಸ್ ಮಾಡಿದರೆ ಅದಕ್ಕೆ ರಿಸಿಪ್ಟ್ ಇದು ಕೊಡ್ತಾರೆ.
ಆ ಹಾ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಒಂದು ಎಂತ ಸರ್, ಒಂದು ಹಾಸ್ಪಿಟ್ಲಿಗೆ ಹೋದ್ರೆ ಒಂದು ಬಿಲ್ ಕೊಡ್ತಾರೆ.
ಹಾ
ಇವ್ರು ಎಂತ ಎಂತದು ಇಲ್ಲ. ಪಿ ಆರ್ ಕೆ ಅಮೌಂಟಿಗೆ ರಸೀಟ್ ಇಲ್ಲ, ಮತ್ತೆ ಎಂತ ಎಲ್ ಐ ಸಿ ಮಾಡಿದ್ರೆ ಅದಕ್ಕೊಂದು ರಸೀಟ್ ಇಲ್ಲ. ಎಲ್ ಐ ಸಿ ವರ್ಷ ವರ್ಷ ನಾವು ರಿನ್ಯೂವಲ್ ಮಾಡಿದಾಗ ಒಂದು ರಸೀಟ್ ಕೊಡ್ತಾರಲ್ಲ, ಅದೆಲ್ಲ ಕೇಳಿದ್ರೆ ಅದೆಲ್ಲ ನಾವು ಕೇಳ್ತೀವಲ್ಲ ಸರ್, ಅದು ನಾವು ಕೆಟ್ಟವ್ರು ಅವರಿಗೆ.
ಹೌದು, ಇವರು ನೋಡಿ.
ನೀವು ಅದನ್ನೆಲ್ಲ ಕೇಳ್ಬಾರ್ದು.
ಹೌದು, ಹಾ ಹೌದು, ಕೇಳ್ಬಾರ್ದು.
ನಿಮ್ಗೆ ಯೋಜನೆದು ನಿಯಮ ಗೊತ್ತಿಲ್ವಾ?
ಗೊ-
ಯೋಜನೆದು ನೀವು ಯಾರ್ಯಾರು ಹೇಳಿದ ಮಾತು ಕೇಳಿ ಅದನ್ನೆಲ್ಲ ಕ್ವಶನ್ ಮಾಡೋದು, ಯಾಕಂದ್ರೆ ನನಗೆ ಕೇಳ್ತಾರೆ.
ನೀವು ಕೇಳಿ, ಅವರು ಅವ್ರ ಅವ್ರ ಹತ್ರ ಹೇಳಿ. ಈಗ ಮತ್ತೊಂದು ಹೇಳ್ತಾರೆ ಅವರು, ಎಂತ ಗೊತ್ತುಂಟಾ?
ಹಾ ಹಾ
ಸ್ವಸಹಾಯ ಸಂಘದಲ್ಲಿ ಹತ್ತು ಜನರಿಗೆ ಯಾವುದು ಡಾಕ್ಯುಮೆಂಟ್ ಇಲ್ಲದೆ ಅವರಿಗೆ ಎಪ್ಪತ್ತೈದು ಲಕ್ಷ ಲೋನ್ ಕೊಡ್ತಾರಂತೆ ಅವರು.
ಹ್ಮ್ ಹಾ ಹಾ
ಎಪ್ಪತ್ತೈದು ಲಕ್ಷ ನೋಡಿ, ಅವರು ಲೋನ್ ಕೊಡಬೇಕಾದ್ರೆ ಫಸ್ಟ್ ಒಬ್ಬ ಸದಸ್ಯ ಆರು ತಿಂಗಳು ಹಣ ಕಟ್ಟಬೇಕು ಉಳಿತಾಯ.
ಹಾ ಹ್ಮ್ ಹೌದೌದು ಹೌದೌದು
ಉಳಿತಾಯ ಕಟ್ಟಿ ಆರು ತಿಂಗಳ ನಂತರ ಅವನಿಗೆ ಹತ್ತು ಸಾವಿರ ಕೊಡುವುದು ಅವರು.
ಹೌದೌದು ಹತ್ತು ಸಾವಿರ ಕೊಡೋದು. ಅದೆಲ್ಲ ಫಸ್ಟ್ ಎಲ್ಲ ಹಂಗೆ ಮಾಡಿದಾರೆ, ನಮ್ಗೆಲ್ಲ ಹಂಗೆ ಮಾಡಿದ್ದಾರೆ ಈಗ.
ಹತ್ತು ಸಾವಿರ ಅಲ್ಲಲ್ಲ, ಇವರು ಅಕ್ಕ, ಯಾಕಂದ್ರೆ ನಾನು ನಿಮ್ಮ ಹತ್ರ ಕ್ಲಿಯರೆನ್ಸ್ ಮಾಡ್ತಾ ಇದ್ದೇನೆ. ಇವರು ಇವರು ಹೇಳ್ತಾ ಇದ್ದಾರೆ ಈಗ ಎಂತ ನೋಡಿ, ಫಸ್ಟ್ ಹತ್ತು ಸಾವಿರ ಕೊಟ್ಟರು, ಮತ್ತೆ ಆ ಹತ್ತು ಸಾವಿರ ಸಂದಿದ ಅದು ಕ್ಲಿಯರೆನ್ಸ್ ಆದ ಮೇಲೆ ಮತ್ತೆ ಅವರು ಇಪ್ಪತ್ತೈದು ಸಾವಿರ ಕೊಡ್ತಾರೆ.
ಹೌದೌದು ಸರ್. ಹ್ಮ್ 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 ಅದು ಕ್ಲಿಯರ್ ಆಗುದಿಲ್ಲ, ಅರ್ಧ ಇರ್ತದೆ.
ಅದು
ಆಮೇಲೆ ಕೇಳೋದು ಹೇಳೋದು ನಿಮ್ಗೆ ಲೋನ್ ಬೇಕಾದ್ರೆ ತಕೊಳ್ಳಿ, ಇಪ್ಪತ್ತೈದು ಸಾವಿರ ಬಂದಿದೆ ಅಂತ ಹೇಳೋದು.
ಅಲ್ಲಲ್ಲ ಅಲ್ಲಲ್ಲ ಫಸ್ಟ್ ಹತ್ತು ಸಾವಿರ ಕ್ಲಿಯರೆನ್ಸ್ ಮಾಡ್ತಾರೆ ಅವರು ಸ್ಟಾರ್ಟಿಂಗ್, ಮತ್ತೆ ಇಪ್ಪತ್ತೈದು ಸಾವಿರ ಕೊಡ್ತಾರಲ್ಲ, ಅವಾಗ ಅರ್ಧ ತುಂಬಿದ ಕೂಡಲೇ ಮತ್ತೆ ನಿಮ್ಗೆ ಐವತ್ತು ಕೊಡ್ತಾರೆ.
ಹೌದೌದು. ಹಾ ಹೌದು. ಹೌದು.
ಅದು ಅರ್ಧಕ್ಕೆ ಮುಟ್ಟಿದಾಗ ಮತ್ತೆ ನಿಮ್ಗೆ ಒಂದು ಲಕ್ಷ ಕೊಡ್ತಾರೆ.
ಹೌದೌದೌದು. ಹೌದೌದು.
ಮತ್ತೆ ಒಂದು ಲಕ್ಷಕ್ಕಿಂತ ಮೇಲೆ ಕೊಡ್ಬೇಕಾದ್ರೆ ಮತ್ತೆ ನಿಮ್ದು ಮೂರು ವರ್ಷ ಆಗ್ಬೇಕು.
ಹೌದಪ್ಪ. ಹ್ಮ್.
ಅವರು ಹೇಳ್ತಾರೆ ಈಗ ಎಂತ ಅಂದ್ರೆ, ನಾವು ಎಲ್ಲ ಸದಸ್ಯರಿಗೆ ಎಪ್ಪತ್ತೈದು ಲಕ್ಷ ಲೋನ್ ಕೊಡ್ತಾ ಇದ್ದೇವೆ, ಯಾರು ಕೂಡ ಯಾವ ಬ್ಯಾಂಕಲ್ಲಿ ಕೊಡುವುದಿಲ್ಲ ಅಂತೇಳಿ. ನೋಡಿ ಅಮ್ಮ, ನಿಮ್ಗೊಂದು ಮಾತು ಹೇಳ್ತೇನೆ, ನೀವು ಬ್ಯಾಂಕಿಗೆ ನೀವು ಹತ್ತು ಜನ ಸದಸ್ಯರು ತಕೊಂಡು ಹೋಗಿ ನೀವು ಬ್ಯಾಂಕಿಗೆ ವಾರಕ್ಕೆ ನೂರು ರೂಪಾಯಿ ಕಟ್ತಾ ಬಂದ್ರೆ ಹತ್ತು ಜನ ಸದಸ್ಯರು ನೂರು ರೂಪಾಯಿ, ಒಬ್ಬ ನೂರು ರೂಪಾಯಿಯಾಗೆ ಹತ್ತು ಜನ ಕಟ್ಟಿದ್ರೆ ಅಲ್ಲಿ ಒಂದು ಸಾವಿರ ರೂಪಾಯಿ ಆಗ್ತದೆ.
ಹೌದೌದು. ಹಾ. ಹೌದಪ್ಪ. ಹ್ಮ್.
ಆರು ತಿಂಗ್ ಹಾ
ಹೌದು ಸರ್, ನಾವು ಮಾಡಿದ್ದೀವಿ ಸರ್, ಶ್ರೀಶಕ್ತಿ ಮಾಡಿದೀವಿ, ನವೋದಯ ಸಂಘ ಇದೆ, ಶ್ರೀಶಕ್ತಿ ಸಂಘ ಎಲ್ಲ ಸಂಘದಲ್ಲಿ ಇದೆ ಸರ್.
ಹ್ಮ್
ಈ ರೀತಿ ಯಾರು ಇಲ್ಲ ಸರ್.
ಹ್ಮ್ ಇಲ್ಲ, ಇವರಂದ್ರೆ ಡೋಂಬೆ ನಮ್ಮ
ಈ ರೀತಿ ದ ಈ ರೀತಿ ಮಾಡ ಅಲ್ಲ, ನಮ್ಮ ದುಡ್ಡು ನಮ್ಗೆ ಕೊಡ್ಲಿಕ್ಕೆ ಇಷ್ಟ ಹಠ ನಮ್ಮ ಈ ಮತ್ತೆ ಇದು ನಮ್ಮ ಉಳಿತಾಯಕ್ಕೆ ಬಡ್ಡಿ ಕೊಡಿ ಅಂದ್ರೆ ಅದು ಐದು ವರ್ಷ ಕೊಡುದಿಲ್ಲ ಅಂತ ಯಾಕೆ ಎರಡು ಎರಡು ವರ್ಷದ ಒಮ್ಮೆ ಕೊಡ್ತೀರಲ್ಲ ನೀವು ಕೇಳಿದ್ರೆ.
ಹೌದು.
ಈಗ ಐದು ವರ್ಷದ ಕಾನೂನು ಬಂದಿದೆ, ಈಗ ನಿಯಮ ಚೇಂಜ್ ಆಗಿದೆ.
ನಿ-
ಅದೇ ಈಗ ನಾನು ಅದೇ ಕಂಪ್ಲೇಂಟ್ ಕೊಡ್ತೇನೆ ಅಂತ ಹೇಳಿದ ತಕ್ಷಣ ಯಾರು ಬಂದಿಲ್ಲ ಇಲ್ಲಿ. ಬಂದ್ರೆ ನಾನು ಈಗ ವಿಡಿಯೋ ಮಾಡೋದು, ಕಂಪ್ಲೇಂಟ್ ಕೊಡೋದು.
ಇಲ್ಲ ಇಲ್ಲ, ನೀವೇನಿಲ್ಲ ನೀವೇನಿಲ್ಲಮ್ಮ, ನೀವು ಈ ಡಾಕ್ಯುಮೆಂಟ್ ಹಿಡಿದುಂಟಲ್ಲ, ಡೈರೆಕ್ಟ್ ಸಿವಿಲ್ ಕೋರ್ಟಿಗೆ ಕಂಪ್ಲೇಂಟ್ ಮಾಡಿ, ಡೈರೆಕ್ಟ್ ಮಾಡಿ.
ಹಾ. ಹೌದು. ಹಾ.
ಏನ್ ದ- ಇದಿಲ್ಲ, ನಿಮ್ಮ ಹತ್ರ ಡಾಕ್ಯುಮೆಂಟ್ ಇರ್ಬೇಕು, ಇರ್ಬಹುದಲ್ಲ.
ಹಾ. ಡಾಕ್ಯುಮೆಂಟ್ ಅಂದ್ರೆ ಬಾಂಡ್ ನಂಬರ್ ಅಷ್ಟೇ ಇದೆ ಸರ್, ಬೇರೆ ಎಂತ ಇಲ್ಲ ನನ್ನ ಹತ್ರ.
ಅದೇ ಬಾಂಡ್ ನಂಬರ್ ಬಾಂಡ್ ನಂಬರ್ ಸಾಕಾಗ್ತದೆ ನಿಮ್ಗೆ. ಬಾಂಡ್ ನಂಬರ್ ತಕೊಂಡೋಗಿ ನೀವು ವಕೀಲರ ಹತ್ರ ಮಾತಾಡಿ ಇದು ಕೊಡ್ಲಿಕ್ಕೆ ಆಗ್ತದೆ.
ಹಾ. ಹಾ.
ಮತ್ತೆ ನೀವು ಕಟ್ಟಿದ ಹಣದ ಆ ಪುಸ್ತಕ ಉಂಟಲ್ಲ, ಪುಸ್ತಕದಲ್ಲಿ ನೀವು ಅದು ಅದರಲ್ಲಿ ಬರೆದಿದ್ದಾರೆ, ಈ ನೀವು ಇದು ಮಾಡಿದ್ದು ಯಾವಾಗ ಯಾವಾಗ ಇದು ಮಾಡಿದ್ದೀರಾ, ಅದು ಪುಸ್ತಕದಲ್ಲಿ ಅದನ್ನು ತೆಗೆದು ನೀವು ಕಂಪ್ಲೇಂಟ್ ಮಾಡಿ ಎಲ್ಲ.
ಹೌದು. ಹೌದು. ಹಾ ಹಾ. ಅದೇ ಹೇಳ್ತಾ ಇದ್ದಾರೆ ಈಗ ಈಗ ಅದೇ ಈಗ ನನ್ಗೆ ನಾ ಮೂರು ನಾಲ್ಕು ಐದು ವಾರ ಆಯ್ತು ಈ ವಾರಕ್ಕೆ, ನಾಳೆಗೆ ಐದು ವಾರ ಆಗ್ತದೆ ನಾನು ಹಣ ಕಟ್ಲಿಲ್ಲ.
ಮತ್ತೆ ಹಾ
ನಾನು ವಾರಕ್ಕೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕಟ್ಲಿಕ್ಕಿದೆ ನನಗೆ.
ಹಾ ನೀವೊಂದು ಐ ನೀವು ಈಗ ಎಂತ ಮಾಡ್ಬೇಕು ಗೊತ್ತಲ್ಲ, ಮತ್ತೊಂದು ನೀವು ಅದೇ ಸ- ವಾರದ ಸಭೆ ಆಗ್ತದಲ್ಲ, ಅಲ್ಲಿಗೆ ಹೋಗಿ ಆ ಹಣ ಕಟ್ತಾರಲ್ಲ ಅದನ್ನೇ ತಂದು ತಗೊಂಡು ಬರ್ಬೇಕು ನೀವೀಗ.
ಹೌದು. ಹಾ. ಅದನ್ನ ತರ್ಬೇಕು ಅಲ್ಲ ಸರ್, ನನಗೆ ಅವ್ರು ಹಣ ಕೊಟ್ಟಿಲ್ಲ ಅದೇ.
ಆ ತರ್ಬೇಕು. ಆ ಹೇಳಿ ಅವ್ರದ್ದು ಮೇ- ಒಂದು ಅವರ ಹತ್ರ ಹೇಳಿ, ಒಂದ ನೀವು ಸಂಘ ನಿಲ್ಲಿಸ್ಬೇಕು, ಇಲ್ಲಾದ್ರೆ ನನ್ನ ಹಣ ಕ್ಲಿಯರ್ ಮಾಡಿ, ಇಲ್ಲದ್ರೆ ನಿಮ್ಮನ್ನು ಹಣ ಕಟ್ಟಲಿಕ್ಕೆ ಬಿಡುದಿಲ್ಲ ಅಂತೇಳಿ.
ಹಾ. ಹಾ.
ಹತ್ತು ಜನ ಹೇಳಿ ನಾನು, ನೀವು ಹತ್ತು ಜನ ಸೇರಿ ನಾವು ಹಣ ಕಟ್ಟಿದ್ದು
ಹೌದು, ಹಂಗೆ ಹೇಳಿ. ಹೌದೌದು. ನೀವು ತರ್ಸಿ ಕೊಡಿ, ಇಲ್ಲ ಅಂದ್ರೆ ನನಗೆ ಹಣ ನೀವು ಕೊಡಿ ಅಂತ ಹೇಳ್ಬೇಕು ಅವ್ರ ಹತ್ರ.
ಹೌದಲ್ವಾ? ಹಾ ಆ, ಅಷ್ಟೇ ಅಷ್ಟೇ. ಒಂದ ನಮ್ಮ ಹಣ ಕೊಡಿ, ಇಲ್ಲಾದ್ರೆ ಆ ಹಣವನ್ನು ಬ- ಇದನ್ನು ತೆಗೆದು ನೀವು ಕೊಡಿ, ನಾವು ಬಿಡುದಿಲ್ಲ.
ಹಾ. ಹಾ.
ನೀವು ನೀವು ಕೂಡ ಲೋನ್ಗೆ ಸೈನ್ ಹಾಕಿದ್ರೆ ಅವ್ರು ಹೇಳ್ತಾರಲ್ಲ ಈಗ ನಿಮ್ಮ ಹತ್ರ ಕೇಳಿ
ಹೌದೌದು. ಹೌದೌದೌದು. ಈಗ ನನಗೆ ಈಗ ನಮ್ಮ ಸಂಘದಲ್ಲಿ ಹತ್ತು ಜನ ಹತ್ತು ಜನ ಎರಡು ಇಬ್ರು ಜನ ಯಾವುದಕ್ಕೂ ಬರುದಿಲ್ಲ ಅವ್ರು. ಲೋನ್ ತೆಗೆಯೋದು ಲೋನ್ ಕಟ್ಟೋದಷ್ಟೇ, ಯಾವುದಕ್ಕೂ ಬರುದಿಲ್ಲ. ಈಗ ಮತ್ತೆ ನಾವು ಇರೋದು ನಾವು ಈಗ ಎಂಟು ಜನ, ಇದ್ರಲ್ಲಿ ನಾನ್ ಕಟ್ತಾ ಇಲ್ಲ, ಇನ್ನು ಎಲ್ಲರಿಗೂ ಕಷ್ಟ ಸರ್, ಕಟ್ಟೋ ಕಷ್ಟ, ಅವ್ರಿಗೆ ಹೆದರಿ ಕಟ್ತಾ ಇದಾರೆ ಅಷ್ಟೇ ಈಗ ಜನ ಇಲ್ಲಿ.
ಬಾಕಿ ಎಂಟು ಜನ ನೀವು ಅವರ ಹತ್ರ ಅವರು ಅವರನ್ನೆಲ್ಲ ಸೇರಿಸಿ ನಂಗೊಂದು ಕಾಲ್ ಮಾಡಿ.
ಹಾ, ಅವರಿಗೆಲ್ಲ ಸೇರ್ಸಿ ಒಂದು ಕಾಲ್ ಮಾಡೋದಲ್ಲ ಸರ್?
ಒಂದು ಅವರು ಎಲ್ಲ ಒಟ್ಟಿಗೆ ಇರುವಾಗ ನಂಗೊಂದು ಕಾಲ್ ಮಾಡಿ.
ಹಾ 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 ಹಾ.
ಕಾಲ್ ಮಾಡಿದಾಗ ನಾನು ಅವರಿಗೆ ಮಾಹಿತಿಯನ್ನು ಕೊಡ್ತೇನೆ ಕ್ಲಿಯರೆನ್ಸ್ ಆಗಿ.
ಹಾ ಹಾ ಹಾ.
ಒಟ್ಟಿಗೆ ಸೇರಿಸಿ, ಸಂಘದ ಸಭೆಯ ದಿವಸ ಬೇಡ, ಬೇರೆ ದಿವಸ ಒಂದು ಸೇರಿಸಿ.
ಒಟ್ಟಿಗೆ ಬೇರೆ ದಿವಸ ಮಾಡ್ತೇವೆ ಸರ್. ಒಂದ್ ಕೆಲಸ ಮಾಡ್ತಾರೆ ಸರ್, ಆದಿತ್ಯವಾರ ದಿವಸ ಎಲ್ಲ ಸೇರ್ಸಿ, ಎಲ್ಲ ಫ್ರೀ ಇರ್ತಾರಲ್ಲ ಆದಿತ್ಯವಾರ ದಿವಸ ಎಲ್ಲ ಸೇರಿಸಿ ನಾನು ನಿಮ್ಗೊಂದು ಕಾಲ್ ಮಾಡ್ತೆ, ಒಂಚೂರು ಮಾತಾಡಿ ಮಾಹಿತಿ ಕೊಡಿ ಸರ್ ಅವರಿಗೆ.
ಹಾ ಓಕೆ, ಹಾ ಆಗ್ಬೋದು. ಓಕೆ ಓಕೆ ಓಕೆ,
ಮತ್ತೆ ಈಗ ನಾನು ನಮ್ಮ ಮಾವನ ನಂಬರ್ ಒಂದು ಕಳಿಸ್ತೇನೆ ಸರ್, ಅವರಿಗೆ ಹೇಳಿ ನಿಮ್ಗೆ ಹಿಂಗೆ ಸುರಕ್ಷಾ ಹಣ ಬಂದಿಲ್ಲಲ್ಲ, ನೀವು ಯಾಕೆ ಲೋನ್ ಕಟ್ತೀರಂತ ಅವ್ರು ನಾನು ಕೇಳಿದ್ದೇನೆ.
ಸರಿ ಸರಿ ಆಯ್ತು.
ಅವ್ರ ಮಾವ ಕಟ್ಲಿಕ್ಕೆ ರೆಡಿ ಇಲ್ಲ. ಈಗ ನಮ್ಮ ಮಾಮಿಗೂ ಆರಾಮಿಲ್ಲ ಅಲ್ಲ, ಅವ್ರಿಗೆ ಮತ್ತೆ ನಾಳೆ ಎಂತ ಟೆನ್ಷನ್ ಮಾಡ್ಕೊಂಡು ಏನಾದ್ರು ಹೆಚ್ಚು ಕಡಿಮೆ ಆಗ್ಬೋದ್ರೆ ಭಯ ಅವ್ರಿಗೆ ಅಷ್ಟೇ.
ಹಾ ಇಲ್ಲ, ಏನ ಏನಾಗುದಿಲ್ಲ. ಈಗ ನೋಡಿ, ನಿಮ್ಗೆ ಇದು ಸಿಗ್ಲಿಲ್ಲ ಅಂತ ಹೇಳಿ ಅವರು ಕೂಡ ಕಟ್ಟುದನ್ನು ನಿಲ್ಲಿಸಬಹುದು. ಅವರಿಗೆ ಅವರಿಗೆ ಹೇಳ್ಬೋದು, ನನ್ನ ನನ್ನ ಸೊಸೆ ಸಿಗ್ಲಿಲ್ಲಲ್ಲ ಅದನ್ನು ಕೊಡಿ, ಆಮೇಲೆ ನಾನು ಕಟ್ತೇನೆ.
ನಿಲ್ಲಿಸ್ಬೋದು, ಅದೇ ಅದೇ. ಹ್ಮ್. ಹೌದು.
ಒಂದು.
ನಾನು ಕಟ್ತೇನೆ, ಹೌದು ಹೌದು.
ಎರಡನೇದಾಗಿ ನಮ್ಮ ಸುರಕ್ಷಾ ಸಿಗ್ಲಿಲ್ಲಲ್ಲ ಅವರಿಗೆ, ಆ ಸುರಕ್ಷಾವನ್ನು ಕೊಡಿ, ಆಮೇಲೆ ಕಟ್ತೇನೆ.
ಹೌದೌದು, ಸುರಕ್ಷೆ ಸಿಗ್ಲಿಲ್ಲಲ್ಲ. ಹೌದು, ಈಗ ನನಗೆ ಹೇಳ್ತಾ ಇರೋದು, ಈಗ ನನ್ನ ಹತ್ರ ಹೇಳಿಲ್ಲ, ಬೇರೆಯವ್ರ ಹತ್ರ ಹೇಳ್ತಾ ಇದಾರಂತೆ.
ಇಷ್ಟು ವರ್ಷ. ಹ್ಮ್.
ನೀವು ಸದಸ್ಯರೆಲ್ಲ ಒಟ್ಟಾಗಿ ಅವಳಿಗೆ ಕರ್ಕೊಂಡು ಬ್ಯಾಂಕಿಗೆ ಹೋಗಿ ವಿಚಾರ. ನಾನ್ ಹೇಳಿದೆ, ನಾನ್ ಯಾವ ನಾನು ಬ್ಯಾಂಕಿಗೆ ಹೋಗುದಿಲ್ಲ, ನೀವು ಮೇಡಮ್ ಹೋಗಿದ್ದಾರೆ, ಮೇಡಮೇ ಹೋಗಿ ತಂದ್ಕೊಡ್ಲಿ ಅಂದೆ ದುಡ್ಡು.
ಹಾ.
ಈಗ ಮೇಡಮ್ ಹೋಗಿ ನನ್ನ ಅಕೌಂಟ್ ಚೆಕ್ ಮಾಡಿದಾರಲ್ಲ, ನನ್ನ ಅಕೌಂಟ್ ಅಲ್ಲಿ ಹಣ ಇದ್ರೆ ಅವ್ರು ತಂದ್ಕೊಡ್ಲಿ ನನಗೆ,
ಹೌದು, ಸತ್ಯ, ಸರಿ ಸರಿ.
ಅದ್ರ ಮೇಲೆ ನಾನು ಕಟ್ತೇನೆ ಅಂತ ಹೇಳಿದ್ದೇನೆ ನಾನು. ನನ್ನ ಅಕೌಂಟ್ ನನಗೆ ಗೊತ್ತಿಲ್ದಂಗೆ ಅವ್ರು ಚೆಕ್ ಮಾಡಿದಾರಲ್ಲ, ಈಗ ನನಗೆ ಅಕೌಂಟಿಗೆ ಅವ್ರು ಐವತ್ ಸಾವಿರನೋ ಅರವತ್ ಸಾವಿರನೋ ದುಡ್ಡು ಹಾಕಿದಾರಲ್ಲ, ಆ ದುಡ್ಡು ಅವ್ರು ತಂದ್ಕೊಡ್ಲಿ, ಆಮೇಲೆ ನಾನು ಲೋನ್ ಕಟ್ತೇನೆ.
ಹಾ. ಹಾ.
ಅಲ್ಲಿವರೆಗೂ ನನ್ಗೆ ಮನೆ ಹತ್ರ ಯಾರು ಬರ್ಲಿಕ್ಕಿಲ್ಲ, ಬಂದ್ರೆ ನಾನು ಕಂಪ್ಲೇಂಟ್ ಕೊಡ್ತೇನೆ ಅಂತ ಫಸ್ಟ್ ಹೇಳಿದ್ದೀನಿ ಅವರಿಗೆ.
ಹಾ ಸರಿ, ಒಳ್ಳೇದಾಯ್ತು, ಒಳ್ಳೇದಾಯ್ತು.
ಅದ್ರ ಮೇಲೆ ಯಾರು ಬಂದಿಲ್ಲ ನನ್ನ ಮನೆ ಹತ್ರ. ಮೊನ್ನೆ ಈಗ ಇವತ್ತಿಗೆ ನಾಲ್ಕು ವಾರ ಆಗ್ತದೆ, ನಾಳೆಗೆ ಯಾರು ಬಂದಿಲ್ಲ ಸರ್.
ಅವರಿಗೆ ಒಂದು ಹೇಳ್ಬೇಕಾ, ಅವರಿಗೆ ಸಿವಿಲ್ ಕೋರ್ಟಿಗೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಅವರ ಹತ್ರ ಡಾಕ್ಯುಮೆಂಟ್ ಇಲ್ಲ ಅವರ ಹತ್ರ.
ಹ್ಮ್.
ಅವರ ಮೇಲೇನೆ ಕೇಸ್ ಉಂಟು ಈಗ.
ಹಾ ಹಾ ಹಾ. ಅವ್ರ ಮೇಲೆ ಕೇಸ್ ಇತ್ತು, ಹೌದು. ಈಗ ಮೊನ್ನೆ ಹೇಳ್ತಾರಂತೆ, ಮೊನ್ನೆ ಒಂದು ಮೊನ್ನೆ ಒಂದ್ ಕೆಲಸ ಮಾಡಿದ್ದಾರೆ.
ಅವರ ಮೇಲೆ ಕೇ ಹ್ಮ್.
ಈಗ ಎಂತ ನಮ್ ಸಂಘದಲ್ಲಿ ಇಬ್ರು ನಾವು ಮುಸ್ಲಿಮ್ಸ್ ಹತ್ತು ಜನ ಇಪ್ಪತ್ತು ಜನ ಮುಸ್ಲಿಮ್ಸ್ ಎರಡು ಸಂಘ ಮಾಡಿದೀವಾ, ಎಲ್ಲ ನಾವು ರಿಲೇಷನ್ ಅಲ್ಲೇ ಮಾಡ್ಕೊಂಡಿದ್.
ಹಾ.
ಈಗ ಅವರಿಗೆಲ್ಲ ಕರ್ದು ಹೇಳಿದಾರಂತೆ, ಅವಳು ಲೋನ್ ಕಟ್ಟಿಲ್ಲ ಅಂದ್ರೆ ಅವಳಿಗೆ ಕೇಸ್ ಆಗ್ತದೆ, ಅವಳು ಕೋರ್ಟಿಗೆ ಹೋಗ್ಬೇಕಾಗ್ತದೆ, ನೀವೆಲ್ಲ ಕಟ್ಟಿ. ಮತ್ತೆ ಅವರು ಸುಳ್ಳು ಪ್ರಚಾರ ಯೂಟ್ಯೂಬ್ ಅಲ್ಲೆಲ್ಲ ಸುಳ್ಳು ಸುಳ್ಳು ಮಾಹಿತಿ ಕೊಟ್ಟು ಪ್ರಚಾರ ಮಾಡಿ, ದುಡ್ಡು ಹಣ ತಕೊಂಡು ಪ್ರಚಾರ ಮಾಡ್ತಾ ಇದ್ದಾರೆ ಅವರೆಲ್ಲ ಅಂತ ಹೇಳಿದ್ರಂತೆ.
ಹಾ. ಅಲ್ಲ ಅಲ್ಲಲ್ಲ, ಕೋರ್ಟ್ ಇವರದ್ದು ಅಪ್ಪಂದಿರುವುದು ಅಲ್ಲಿ.
ಅದ್ ಹ್ಮ್ ಹ್ಮ್. ಹಾ, ನಾನ್ ಅದೇ ಹೇಳ್ದೆ, ಅವಳು ಕೋರ್ಟಿಗೆ ಹಾಕ್ಲಿ ಫಸ್ಟ್, ಅವಳದು ನಡೆಯುತ್ತ ನಂದು ನಡೆಯುತ್ತ ನೋಡ್ತೇನೆ ನಾನು, ಅವಳು ಕೋರ್ಟಿಗೆ ಹಾಕ್ಲಿ ಅಂತ ಹೇಳಿದೀನಿ ಸದಸ್ಯರ ಹತ್ರ.
ಹೌದು.
ಫಸ್ಟ್ ಅವಳಿಗೆ ಬಂದು ಕೋರ್ಟಿಗೆ ಕೋರ್ಟಿಗೆ ಹೋಗೋಕ್ಕಿಂತ ಮುಂಚೆ ನನ್ನ ಹತ್ರ ಮಾತಾಡ್ಲಿಕ್ಕೆ ಹೇಳು ಅವಳು ಫಸ್ಟ್ ಅಂತ ಹೇಳಿದೀನಿ ನಾನು.
ಹ. ಇವರಿಗೆ ನೋಡಿ ಎಂತ ಗೊತ್ತುಂಟ, ನಿಮ್ಮ ಹಣವನ್ನೆಲ್ಲ ಅವಳು ತಿಂದಿದ್ದಾಳೆ ಈಗ.
ಹಾ. ಹೌದೌದು.
ನೇರ ಹೇಳ್ಬೇಕಾ, ಅವಳು ತಿಂದಿದ್ದಾಳೆ, ಅವಳು ಮತ್ತು ಸೂಪರ್ವೈಸರ್ ಮತ್ತು ಇವಳು ಸಿ- ತಿಂದಿದ್ದಾರೆ. ಈಗ ಎಂತ ಗೊತ್ತು ಕೊಡ್ಲಿಕ್ಕೆ ಗೊತ್ತಿಲ್ಲ ಇವರಿಗೆ.
ನಾ ಹೌದು, ಕೊಡ್ಲಿಕ್ಕೆ ಗೊತ್ತಿಲ್ಲ ಸರ್.
ಇವರ ಎಣ್ಣೆ ಇವರ ಹಾ.
ಮತ್ತೆಂತ ಗೊತ್ತಾ ಸರ್, ಮತ್ತೆ ಹೇಳ್ತಾಳಂತೆ, ಈ ನೀನು ಅದು ಇದು ಬ್ಯಾಂಕಿನ ಸ್ಟೇಟ್ಮೆಂಟ್ ತಕೊಂಡು ನೀನ್ ಹೆಡ್ ಆಫೀಸ್, ನಾನ್ ಹೇಳ್ದೆ ಹೆಡ್ ಆಫೀಸ್ ನಿನ್ ಕೆಲ್ಸ ಹೋಗೋದು, ನನ್ ಕೆಲ್ಸ ಅಲ್ಲ.
ಹಾ.
ನಿನಗೆ ಮನೇಲಿ ಹೇಳೋರ್ ಕೇಳೋರ್ ಇಲ್ಲ ಅಂದ್ರೆ ನನ್ಗೆ ಹೇಳೋರ್ ಕೇಳೋರ್ ಇದಾರೆ ಮನೇಲಿ ಅಂದೆ ನಾನ್ ಮೊನ್ನೆ.
ಹೌದು. ಅವಳಿಗೆ ಅಂದ್ರೆ
ನೀನ್ ಹೋಗು, ನೀನ್ ಹೆಡ್ ಆಫೀಸಿಗೆ ನೀನ್ ಹೋಗಿ ಹಣ ತಂದ್ಕೊಡು ನನ್ಗೆ. ನಾನು ಹೆಡ್ ಇಲ್ಲಿ ಬ್ಯಾಂಕ್ ಅಲ್ಲಿ ಕಟ್ಟಿದ್ದಲ್ಲ, ನಾನ್ ಕಟ್ಟಿದ್ದು ಇದ್ರ ಕಲೆಕ್ಷನ್ ಪಾಯಿಂಟ್ ಅಲ್ಲಲ್ಲ, ಕಲೆಕ್ಷನ್ ಪಾಯಿಂಟ್ ಹಣ ತಂದ್ಕೊಡು ನಾನು ಅಂತ ಹೇಳಿದ್ದೀನಿ ನಾನು.
ಅವರಿಗೆ ಅವರಿಗೆ ಏನಿಲ್ಲ, ಬೆಳಿಗ್ಗೆ ಎದ್ದುಂಟಲ್ಲ ಸೇಲೆ ದುಗ್ಗಮ್ಮನ ಸೆ- ಸೇಲೆ ದುಗ್ಗಮ್ಮ ಅಂತ ಹೇಳ್ತಾರಲ್ಲ, ಗೊತ್ತಾ?
ಹಾ. ಹೌದೌದು, ಗೊತ್ತು ಗೊತ್ತು.
ಆ ತರ ಬ್ಯಾಗ್ ಹಾಕೊಂಡು ತಿರ್ಗಾಡ್ತಾ ತಿರ್ಗಾ ಆ ಯಾರ ಯಾರ್ಯಾರ ಹಣವನ್ನು ಲೂಟೋದು ತಿನ್ನುವುದು ಅಷ್ಟೇ, ಬೇರೆ ಏನಿಲ್ಲ ಅವರಿಗೆ.
ಬ್ಯಾಗ್ ಹಾಕೊಂಡು ಮನೆ ಮನೆಗೆ ಹೋಗೋದೇ ಇದ್ ಮಾಡೋದೇ ಕೆಲ್ಸ ಅವ್ರಿಗೆ, ಬೇರೆ ಎಂತ ಕೆಲ್ಸ ಇತ್ತು ಅವರಿಗೆ? ಅಷ್ಟೇ ಗೊತ್ತಾಯ್ತು.
ಹ ಗೊತ್ತಾಯ್ತಾ ಇವರಿಗೆ?
ಅದೇ ಅದೇ ಅದೇ. ನಾನು ಯೂಟ್ಯೂಬ್ ಅಲ್ಲೆಲ್ಲ ನಿಮ್ ವಿಡಿಯೋ ಎಲ್ಲ ನೋಡ್ತೆ ಸರ್, ಎಲ್ಲ ದಿನಾ ನೋಡ್ತೆ ನಾನು.
ಹ್ಮ್.
ಎಲ್ಲ ನೋಡಿನೇ ನಾನು ಫಸ್ಟ್ ನನ್ಗೆ ಅದು ಆ, ಹಣ ಬಂದಿಲ್ಲ ನನ್ಗೆ ಒಂದು ವರ್ಷ ಆಯ್ತು ಸರ್.
ಹಾ.
ಒಂದು ವರ್ಷದಿಂದ ನಂಗೆ ಇವ್ರು ಸತಾಯಿಸ್ತಾ. ಕಳೆದ ವರ್ಷ ಇದೇ ಟೈಮಲ್ಲಿ ಕೊಟ್ಟಿದ್ ನಾನು ಎಲ್ ಐ ಸಿ ಬಾಂಡ್ಗೆ, ಇದು ನನಗೆ ವಾಪಸ್ ತರಿಸಿ ಕೊಡಿ ಮೇಡಮ್, ನನಗೆ ಬಾಂಡಿಂದ ಹಣ ತರಿಸಿ ಕೊಡಿ ಅಂತ ಒಂದು ವರ್ಷ ಆಯ್ತು. ಒಂದು ವರ್ಷದಿಂದ ನನಗೆ ಕಾಡಿಸ್ತಾ ಇದ್ದಾರೆ. ಈಗ ನೋಡಿದ್ರೆ ಹಣ ಹಾಕಿದೀವಿ ನಾವು ನಿಮಗೆ, ಕಳೆದ ವರ್ಷನೇ ಹಣ ಹಾಕಿದೀವಿ ಅಂತಾರೆ. ಅವನ ಅಧ್ಯಕ್ಷ ಹತ್ರ ಫೋನ್ ಮಾಡಿಸಿದ್ ನಾನು. ಅಧ್ಯಕ್ಷರಿಗೆ ಹೇಳಿದೆ, ನೀನ್ ಯಾರು ಫೋನ್ ಮಾಡ್ಲಿಕ್ಕೆ ಕೇಳಿದೆ ನಾನು.
ಹ್ಮ್.
ನೀನು ನಾನು ಒಂದೇ ಊರಿನವರು, ನಿನ್ಗೇನಾದ್ರು ಕಷ್ಟ ಇದ್ರೆ ನಾನ್ ಬರ್ತೇನೆ, ನನ್ಗೇನಾದ್ರು ಕಷ್ಟ ಇದ್ರೆ ನೀ ಬರ್ತೀನಿ. ನಾಳೆ ಅವಳು ಬರುದಿಲ್ಲ ನಮ್ಮ ಮಧ್ಯ.
ಸತ್ಯ.
ಆ ಅವಳು ಬರುದಿಲ್ಲ, ಅವಳು ಎಲ್ಲೋ ಬಿದ್ದವಳು, ಎಲ್ಲೋ ಹೋಗ್ತಾಳ ಅವಳು, ನೀನ್ ಯಾಕೆ ಇದ್ ಮಾಡ್ತೀಯ ಅಂತ ಕೇಳಿದೆ ನಾನು ಅವಳಿಗೆ.
ಸತ್ ಹೌದು ಹೌದೌದು ಸತ್ಯ.
ಕೇಳಿದಾಗ ಅವಳು ಹೇಳಿದ್ಲು, ನಮ್ಗೆ ಸಂಘದ ಇದಿರ್ತದಲ್ಲ, ನಾವು ಕೊಡ್ಲೇಬೇಕಲ್ಲ ಅಂತ ಹೇಳಿದ್. ನಾನ್ ಹೇಳ್ದೆ, ಹಂಗಾದ್ರೆ ನನ್ಗೆ ಎಂಬತ್ ಸಾವಿರ ರೂಪಾಯಿ ದುಡ್ಡು ನೀನ್ ಕೊಡ್ತೀಯಾ ಕೇಳ್ದೆ ನಾನು.
ಸರಿ, ಅದು ಕರೆಕ್ಟ್ ಕೊಡ್ಬೇಕಲ್ಲ ಅವರು ಇಲ್ಲಾದ್ರೆ.
ಆ ನಂದು ಹಣ ನೀನ್ ಕೊಡು, ಆಮೇಲೆ ನೋಡುವ ಎಂತ ಅಂತ ಅಂದೆ.
ಹ್ಮ್ ಅದಕ್ಕೆ
ಹಾ ಅದಕ್ಕೆ ಹೇಳಿದ್ಲು ಹಂಗೆ. ನಾನ್ ಹೇಳ್ದೆ, ಅದ್ರ ಮೇಲೆ ಇನ್ನು ಮೇಲೆ ನೀ ಸಂಘದ ವಿಷಯದಾಗ ನಂಗೆ ಫೋನ್ ಮಾಡೋದೇ ಬೇಡ ನೀನು.
ಅಲ್ಲಲ್ಲ, ನೀವು ಹೇಳಿ, ನೀವು ಇನ್ನೊಮ್ಮೆ ಹೇಳಿ ಅವರು ಇಲ್ಲಿ ಕಾಲ್ ಮಾಡಿದ್ರೆ, ಇನ್ನು ಮುಂದೆ ನೀವು ನಿಮಗೆ ಅವರು ಕಾಲ್ ಮಾಡಿದ್ರೆ ನೀವು ಅವರ ಮೇಲೇನೆ ಕಂಪ್ಲೇಂಟ್ ಮಾಡಬೇಕು,
ಹ್ಮ್ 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 ಹಾ ಹಾ
ಗೊತ್ತಾಯ್ತಾ? ಅವರಿಗೆ ಅವರು ನಿಮ್ಗೆ ಕಾಲ್ ಮಾಡೋ ಅವಶ್ಯಕತೆ ಇಲ್ಲ.
ಹಾ
ಮೊದಲು ಅದು ಕ್ಲಿಯರೆನ್ಸ್ ಮಾಡಬೇಕು. ಅವನ ಅಧ್ಯಕ್ಷ ಮತ್ತೆ ಯಾಕೆ ಅಧ್ಯಕ್ಷ ಅವನಿಗೆ ಅಧ್ಯಕ್ಷ ಸ್ಥಾನ ಯಾಕೆ ಅವನಿಗೆ?
ಹಾ ಹಾ ಅದೇ ನಾನ್ ಹೇಳ್ದೆ, ಅವಳು ಹೆಂಗಸ್ರಿಗೆ ಮಾಡಿದ್ದಾರೆ ಈಗ, ಹೆಂಗಸ್ರಿಗೆ ಮಾಡಿದ್ದಾರೆ ಈಗ ಕಳೆದ ವರ್ಷ. ನಾನ್ ಹೇಳ್ದೆ, ನೀನ್ ಅಧ್ಯಕ್ಷರಲ್ಲ, ನೀನ್ ಕೊಡ್ಸು ನನ್ಗೆ ಹಣ ಅಂದೆ ನಾನು.
ಹಾ, ಅವ್ರು ಹೆಂಗಸ್ರ.
ನೀನ್ ಅಕೌಂಟಿಗೆ ಬಂದಿದೆ ಅಂತೆಲ್ಲ ಹೇಳಿದ್. ನಾನ್ ಹೇಳ್ದೆ ಅಕೌಂಟಿಗೆ ಬಂದಿಲ್ಲ, ನಾನು ಹೋಗಿ ಚೆಕ್ ಮಾಡಿ ಬಂದಿದ್ದೇನೆ. ಈಗ ನಿಮ್ ಮೇಡಮ್ ಹೋಗಿದ್ಲಲ್ಲ ಚೆಕ್ ಮಾಡ್ಲಿಕ್ಕೆ, ಮೇಡಮ್ ಅದು ತಂದು ಕೊಡೋಕೆ ಹೇಳ ಅಂತ ಹೇಳಿದೆ ನಾನು.
ಹಾ
ಹಾ ಅವ್ರು ಹೋಗಿದಾರಲ್ಲ, ಅವರೇ ತಂದು ಕೊಡ್ಲಿ ನನ್ಗೆ ಹಣ, ನಾನ್ ಯಾಕೆ ಹೋಗ್ಲಿ ಬ್ಯಾಂಕಿಗೆ?
ಹೌದು.
ನಾನು ಈಗ ನಂದು ಸುಮಾರು ಈಗ ಮೈಕ್ರೋ ಬಜೆಟ್ ಭೀಮಾ ಪಾಲಿಸಿ ಎಲ್ಲ ಅವ್ರು ಯಾವುದು ಒಂದು ಬಿಟ್ಟಿಲ್ಲ ಸರ್, ನಮ್ಗೆ ಎಲ್ಲ ಮಾಡ್ಲೇಬೇಕಂತ ಒತ್ತಾಯ ಮಾಡಿ ಮಾಡ್ಸಿದ್ದಾರೆ, ಎಲ್ಲ ಮಾಡ್ಸಿದ್ದಾರೆ.
ಹೌದಾ?
ಈಗ ಮೈಕ್ರೋ ಬಜೆಟ್ ಎಪ್ಪತ್ ಸಾವಿರ ಕಟ್ಟಿದ್ದೀನಿ ಸರ್ ನಾನು, ಉಳಿತಾಯ ಇಪ್ಪತ್ತೈದು ಸಾವಿರ ಉಳಿತಾಯ ಇದೆ ಅಲ್ಲಿ, ಒಂದ್ ಲಕ್ಷದ ಹತ್ರ ನಮ್ದೇ ದುಡ್ಡಿದೆ ಅಲ್ಲಿ ಮತ್ತೆ ಎಕ್ಸ್ಟ್ರಾ.
ಹಾ, ಮತ್ತೆ ನಿಮ್ಮ ಲೋನ್ ಎಷ್ಟಿರೋದು?
ಲೋನ್ ಈಗ ಎಷ್ಟಿಲ್ಲ ಸರ್, ಒಂದು ಎರಡು ಎರಡೂವರೆ ಲಕ್ಷ ಇರ್ಬೋದು ಅಷ್ಟೇ.
ಹಾ, ತೊಂದರೆ ಇಲ್ಲ, ಅದು ಮೊದಲು ಬರಲಿ, ಇದನ್ನು ಇದನ್ನು ಆಮೇಲೆ ಕಟ್ಟಿದ್ರೆ ಆಯ್ತು. ಬಾರದೆ ನೀವು ಒಂದು ರೂಪಾಯಿ ಕಟ್ಟೋದು ಬೇಡ, ಒಂದು ರೂಪಾಯಿ ಕಟ್ಟು.
ಅದೇ ಅದೇ ಅದು ಮೊದ್ಲು ಮೊನ್ನೆ ಒಂದು ಸೋಲಾರ್ ಬಿಸಿ ನೀರಿಗೆ ಸೋಲಾರ್ ಹಾಕ್ಸಿ ಸರ್, ಮೂವತ್ತೊಂದು ಸಾವಿರ ರೂಪಾಯಿ ಕೊಟ್ಟು.
ಹ್ಮ್.
ಸೋಲಾರ್ದು ಅನುದಾನ ಬರ್ತದೆ ನಿನ್ಗೆ ಐದು ಸಾವಿರ ಅಂದ್ರೆ ಅದು ಬಂದಿಲ್ಲ. ಅದು ಕೇಳುವಾಗ ಹೇಳ್ತಾರೆ ಏಳ್ನೂರು ರೂಪಾಯಿ ಬರ್ತದೆ, ಏಳ್ನೂರು ರೂಪಾಯಿ ನೀನೇ ಇಟ್ಕೊ ಅಂದೆ ನಾನು.
ಅದು ಏನ್ ಡೌಟ್ ಎಂತ ಗೊತ್ತುಂಟಾ? ಅದು ಐದು ಸಾವಿರ ರೂಪಾಯಿ ಬಂದಿದೆ, ಅದರಲ್ಲಿ ನಾಲ್ಕು ಸಾವಿರದ ಮುನ್ನೂರು ಅವಳು ತಗೊಂಡೋಗಿದ್ದಾರೆ.
ಹಾ ಹೌದೌದು, ತಗೊಂಡು ಹೋಗಿದ್ದಾರೆ. ಏಳು ಸಾವಿರ ಏಳ್ನೂರು ರೂಪಾಯಿ ಮಾತ್ರ ನನಗೆ ಹಾಕಿದ್ದು.
ಅವಳ ಅವಳಿಗೆ ಅವಳಿಗೆ ಅವರಿಗೆ ತಿರುಗಾಡ್ಲಿಕ್ಕೆ ಬ- ಇದು ಬೇಕಲ್ಲ, ಹಣ ಬೇಕಲ್ಲ.
ಅದೇ ಅವಳು ಒಂದು ಸತಿ ಇಲ್ಲಿ ಮತ್ತೆ ನನ್ಗೆ ಫೋನು ಮಾಡಿಲ್ಲ ಸರ್ ಅದ್ರ ಮೇಲೆ. ಮತ್ತೆ ಎಂತ ಗೊತ್ತಾ, ನನ್ನ ಮನೆ ಹತ್ರ ಯಾರು ಬರ್ಲಿಲ್ಲ, ಬಂದ್ರೆ ಎಲ್ಲ ನಾನು ಬಿಡುದಿಲ್ಲ ಅವರಿಗೆ.
ನೀವು ಹಾ, ನೀವು ಯಾರು ಬಂದ್ರು ಕೂಡ ನೀವು ಇಷ್ಟೇ ಹೇಳಿ, ಮತ್ತೆ ಸಂಘದವ್ರ ಹತ್ರ ಹೇಳಿ, ನೀವು ಎಲ್ಲಿಯಾದ್ರೂ ಹಣ ಕಲೆಕ್ಷನ್ ಮಾಡಿದ್ರೆ ನಾನು ಅದು ಬಂದು ತಗೊಂಡು ಹೋಗ್ತೇನೆ ಅಂತ ಹೇಳಿ.
ನಾನ್ ಹಂಗೆ ಹೇಳ್ತೆ, ಈಗ ನಂದು ದುಡ್ಡು ತರಿಸಿ ಕೊಡಿ, ನನ್ ದುಡ್ಡು ತರಿಸಿ ಕೊಡೋ ನಿನ್ಗೆ ಯಾವ ಹಣ ಕಟ್ಟೋದು ಬೇಡ, ಹಣ ಕಟ್ಟಿದ್ರೆ ನೀವು ಕೊಡ್ಬೇಕು ನನ್ಗೆ ಹಣ ಅಂತ ಹಂಗೆ ಹೇಳ್ತೇನೆ.
ಹ್ಮ್. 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 ಹಾ ಹಾ, ಹಾಗೆ ಹೇಳಿ, ಹಾಗೆ ಹೇಳಿ.
ಹಾ ಹಾಗೆ ಹೇಳ್ತೇನೆ, ನೋಡುವ ಎಂತ ಆಗ್ತದೆ ನೋಡುವ, ಅವ್ರು ಬರ್ಲಿ.
ಹಾ ಹಾ, ಸರಿ ಸರಿ, ನೋಡಿ, ಹಾಗೇನೆ ಹೇಳಿ, ಮತ್ತೆ ಆಗುದನ್ನು ಮತ್ತೆ ನೋಡಿ.
ಹಂಗೇನಾದಿದ್ರೆ ನಾನ್ ನಿಮ್ಗೆ ಕಾಲ್ ಮಾಡ್ತೇನೆ ಸರ್, ನೀವು ಮಾತಾಡಿ ಸರ್ ಅವ್ರ ಹತ್ರ.
ಸರಿ, ಮಾತಾಡ ಮಾತಾಡ್ದೆ ಮಾತಾಡ್ದೆ ಅವ್ರು ಬರ್ಲಿ ಮೊದಲು.
ಹೌದೌದು, ಇಲ್ಲಿ ಸುಮಾರು ಜನ ಕಷ್ಟ ಇದೆ ಸರ್, ಕಟ್ಲಿಕ್ಕೆ ಆಗ್ತಾ ಇಲ್ಲ.
ಮೊದಲು ಬರ್ಲಿ ಬಂದ್.
ಅವ್ರಿಗೆ ಹೆದರ್ಕೊಂಡು ಅವ್ರ ಬಾಯಿಗೆ ಬಾಯಿ ಹಾಕಕ್ ಆಗುದಿಲ್ಲಲ್ಲ, ಹಂಗೋಸ್ಕರ ಸುಮ್ನೆ ತಪ್ಪು ಕಟ್ತಾರೆ. ಈಗ ವಾರ ವಾರ ಒಬ್ರೊಬ್ರಿಗೆ ಹಣ ಕಟ್ಟೋದು ತುಂಬಾ ಕಷ್ಟ. ಈಗ ಮಳೆಗಾಲ ಅಲ್ಲ ಸರ್, ಕೆಲ್ಸನೂ ಇರುದಿಲ್ಲ.
ಇಲ್ಲ, ನಿಮ್ಮ kundapura ದಲ್ಲಿ ತುಂಬಾ ಜನ ನಿಲ್ಲಿಸಿದ್ದಾರೆ ಕಟ್- ಕಟ್ಟೋದನ್ನು.
ಹಾ ಹೌದೌದು, ತುಂಬಾ ಜನ ನಿಲ್ಸಿದ್ದಾರೆ ಸರ್.
ಹ್ಮ್. ನೀವೇನು ಹೆದರಬೇಡಿ, ನಾವಿದ್ದೇವೆ.
ಹಾ ಹಾ ಹಾ
ಅವ್ರು ಏನ್ ಮಾಡ್ತಾರೆ ಮಾಡೋದನ್ನು ಮಾಡ್ಕೊಳ್ಳಿ ಅವರು, ನಾವು ಮಾಡೋದನ್ನ ಮಾಡ್ಕೊ ಮಾಡೋದು ಮಾಡ್ಕೊಂಡು ಹೋಗುವ.
ಹಾ ಹೌದು ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಸರಿ ಸರ್.
ಸರಿನಾ? ನೀವೇನು ಹೆದರಬೇಡಿ, ನಾವಿದ್ದೇವೆ. ಸರಿ, ಏನಿದ್ರು ಕಾಲ್ ಮಾಡಿ, ನಮ್ಮ ಕಾಲ್ ಮಾಡಿ ಕಾಲ್ ಮಾಡಿ, ನಮ್ಮ ಕಾಲ್ ರಿಸೀವ್ ಮಾಡ್ತೇನೆ.
ಏನಾದ್ರೂ ಪ್ರಾಬ್ಲಮ್ ಆದ್ರೆ ನಾ ಕಾಲ್ ಮಾಡ್ತೇನೆ ಸರ್ ನಿಮ್ಗೆ. ಹಾ ಆಯ್ತು, ನಾನು ನಂಬರ್ ಕಳಿಸ್ತೇನೆ ಸರ್ ನಮ್ಮ ಮಾವಂದು, ಆಯ್ತಾ ಸರ್?
ಓಕೆ, ಸರಿ ಅಮ್ಮ. ಹಾಂ, ಮಾತಾಡ್ದೆ ಮಾತಾಡ್ತೇನೆ. ಓಕೆ ಓಕೆ ಓಕೆ, ಹಾಂ ಸರಿ.
ಹಾಂ ಸರಿ ಸರ್, ಆಯ್ತು, ಓಕೆ ಸರ್, ಸರಿ.